ಕೃಷಿಕರ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಕೃಷಿ ರಂಗ ಅಂತ ಪ್ರತಿದಿನ 6:50ಕ್ಕೆ ಇದನ್ನು ವೀರೇಂದ್ರ ಹೆಗ್ಗಡೆಯವರು ಬಹಳ ಶ್ರದ್ಧೆಯಿಂದ ಕೇಳೋರು. ಯಾಕೆ ಕೇಳ್ತಾರೆ ಅಂದರೆ, ಅಲ್ಲಿ ಬರುವಂಥ ಕಾರ್ಯಕ್ರಮಗಳು ರೈತರ ಬಗ್ಗೆ, ರೈತರ ಮಕ್ಕಳ ಬಗ್ಗೆ ಎಲ್ಲ ಬಹಳ ಸಮಗ್ರವಾದಂಥ ಕಾರ್ಯಕ್ರಮ. ಇದನ್ನು ಕೇಳ್ತಾ ಒಂದು ದಿನ ಆಕಾಶವಾಣಿಯ ಕಾರ್ಯಕ್ರಮ ಬಿತ್ತರಗೊಂಡಾಗ ಒಬ್ಬ ರೈತನ ಮಗ ಹೇಳ್ತಾನೆ, ನಾನು ರೈತನ ಮಗ ಆದ ಕಾರಣ ನನಗೆ ಉದ್ಯೋಗ ಸಿಗ್ತಾ ಇಲ್ಲ, ನಮಗೆ ಸರಿಯಾದ ವಧುವರರು ಸಿಗ್ತಾ ಇಲ್ಲ, ಈ ರೀತಿಯ ಮಾತುಗಳನ್ನು ಹಂಚಿಕೊಂಡಾಗ ವೀರೇಂದ್ರ ಹೆಗ್ಗಡೆಯವರು ಕೆನರಾ ಬ್ಯಾಂಕಿನ ಒಬ್ಬ ಹಿರಿಯ ಅಧಿಕಾರಿಯನ್ನು ಕರೆಸಿ ಮಹಡಿಗೆ ಅವರ ನೀವು ಹೋಗಿರ್ಬೋದು, ಅವರ ಬೀಡಿನ ಮೇಲೆ ಕರೆದು ಬಹಳ ಆಪ್ತವಾದಂಥ ಒಂದು ಸಮಾಲೋಚನೆ. ನಾನು ಆಕಾಶವಾಣಿಯಲ್ಲಿ ಒಂದು ಕಾರ್ಯಕ್ರಮ ಕೇಳಿದೆ, ಈ ರೀತಿಯ ಒಂದು ಸಮಸ್ಯೆಗಳನ್ನು ಜನ ಹೇಳ್ತಾ ಇದ್ದಾರೆ, ಇದಕ್ಕೆ ಏನು ಮಾಡಬಹುದು, ಯುವಕರಿಗಾಗಿ ನಾವು ಏನು ಮಾಡಬಹುದು ಅಂತ ಕೇಳುವಾಗ ಆವಾಗ ಮೂಡಿ ಬಂದದ್ದು ರೂಡ್ಸೆಟ್ಟಿ ಅನ್ನೋದು. ರೂಡ್ಸೆಟ್ ಅಂದರೆ ರೂರಲ್ನಲ್ಲಿರುವಂಥ ಯುವಕರಿಗೆ ತಮ್ಮ ಕೌಶಲ್ಯ ಅಭಿವೃದ್ಧಿಯೊಂದಿಗೆ ಉದ್ಯೋಗವನ್ನು ಕಲ್ಪಿಸುವಂಥ ಸಂಸ್ಥೆಯನ್ನು ಹುಟ್ಟು ಹಾಕ್ತಾರೆ. ಸಾಮಾನ್ಯ ಮಟ್ಟದಲ್ಲಿ ಪ್ರಾರಂಭವಾಗಿರತಕ್ಕಂಥ ಸಂಸ್ಥೆ ಇವತ್ತು ರಾಷ್ಟ್ರಾದ್ಯಂತ ಇಡೀ ನಮ್ಮ ಭಾರತದಲ್ಲಿ ವ್ಯಾಪಿಸಿಕೊಂಡಿದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ. ಆ ಮೂಲಕವಾಗಿ ಇವತ್ತು ಕೌಶಲ್ಯಾಭಿವೃದ್ಧಿ, ಇವತ್ತು ದೊಡ್ಡ ವಿಷಯ ಏನು ಅಂದರೆ ಕೌಶಲ್ಯಕ್ಕೆ ಒತ್ತು ಕೊಡಬೇಕು ಅಂತ, ಅದು ವೀರೇಂದ್ರ ಹೆಗ್ಗಡೆಯವರ ಕನಸು. ಅಂತಹ ಒಂದು ರೂಡ್ಸೆಟ್ಟಿಯನ್ನು ಪ್ರಾರಂಭ ಮಾಡುವುದರ ಮೂಲಕ ನಮ್ಮ ಭಾರತದಲ್ಲಿ ನಿರುದ್ಯೋಗದ ಸಮಸ್ಯೆಯನ್ನು, ಸ್ವಾವಲಂಬನೆಯ ಬದುಕನ್ನು, ಆರ್ಥಿಕ ಸ್ವಾವಲಂಬನೆಯನ್ನು ಪಡೆಯುವಂತೆ ಆಗಿರೋದು ಆ ಸಂಸ್ಥೆಯ ಮೂಲಕ. ಗ್ರಾಮಾಭಿವೃದ್ಧಿಯ ಬಗ್ಗೆ ನಾನು ಹೇಳಬೇಕಾಗಿಲ್ಲ, ಯಾಕಂತ ಹೇಳಿದ್ರೆ ಗ್ರಾಮಾಭಿವೃದ್ಧಿ ಅನ್ನೋ ಒಂದು ಹೆಸರಿನಲ್ಲಿ ನೀರಿನ ಉಳಿತಾಯ ಆಗಿರ್ಬೋದು, ಪರಿಸರದ ಬಗ್ಗೆ ಆಗಿರ್ಬೋದು, ವಿಕೋಪಗಳ ಸಂದರ್ಭದಲ್ಲಿ ನಾವು ಹೇಗೆ ನೆರವಾಗಬೇಕು ಅನ್ನೋದು, ಹೀಗೆ ಅನೇಕ ವೈವಿಧ್ಯಮಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನು ಜನರ ಕೈಗೆ ಕೊಟ್ಟು ಅದನ್ನು ಯಶಸ್ವಿ ಮಾಡಿದಂಥ ಹೆಗ್ಗಳಿಕೆ ಯಾರಿಗಾದ್ರೂ ಇದ್ರೆ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ.
ಮಂಜುನಾಥ, ನಡೆದಾಡುವ ಮಂಜುನಾಥ, ಸಂಸಾರಿಯಾಗಿದ್ದು ಕೂಡ ಸಂತರಂತೆ ಬದುಕ್ತಕ್ಕಂಥ, ಈ ಸಮಾಜದ ಏಳಿಗೆಯೇ ಉಸಿರನ್ನಾಗಿಸಿಕೊಳ್ತಕ್ಕಂಥವ್ರು, ಸಮಾಜದ ಎಲ್ಲ ಜಾತಿ ಧರ್ಮಗಳನ್ನು ಒಟ್ಟಿಗೆ ಕರ್ಕೊಂಡು ಹೋಗುವ ಮೂಲಕ ಸಮಾಜದ ಒಂದು ಸ್ವಾರ್ಥ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಹಗಲಿರುಳು ಶ್ರಮಿಸ್ತಕ್ಕಂಥವ್ರು, ಧರ್ಮಸ್ಥಳದ ಪುಣ್ಯಭೂಮಿಯ 21ನೇ ಹೆಗ್ಗಡೆಯವರು ಪೂಜ್ಯರಿಗೆ ಇವತ್ತು 76ನೇ ಜನ್ಮದಿನ. ಬಹುಶಃ ಬದುಕಿನಲ್ಲಿ ಬಹಳಷ್ಟು ಜನ ಜೀವನವನ್ನು ಕಳೀತಾರೆ ಬಿಟ್ಟರೆ ಆ ಜೀವನವನ್ನು ಸಾರ್ಥಕ ಮಾಡ್ಕೊಳ್ತಕ್ಕಂಥವ್ರು ಬಹಳ ಅಪರೂಪಕ್ಕೆ ವಿರಳವಾಗಿ ಸಿಗ್ತಾರೆ. ಇಡೀ ಜೀವನದುದ್ದಕ್ಕೂ ಕೂಡ ತಮ್ಮ ಪ್ರತಿಯೊಂದು ಕ್ಷಣವನ್ನ ಸಾರ್ಥಕ ಮಾಡ್ಕೊಂಡಿರ್ತಕ್ಕಂಥ ಅಪರೂಪದ ವ್ಯಕ್ತಿತ್ವ ಪೂಜ್ಯ ಕಾವಂದ್ರದ್ದು ಅಂತ ಹೇಳಿ ಬಹಳ ಸಂತೋಷ ಆಗುತ್ತೆ.
ಪೂಜ್ಯರ ಬಗ್ಗೆ ಎಷ್ಟು ಮಾತಾಡಿದ್ರು ಕಡಿಮೆನೆ, ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರಗಳು. ತಾನು ಸುಭಿಕ್ಷೆ ಇರೋದ್ರೊಟ್ಟಿಗೆ ಇಡೀ ರಾಜ್ಯವನ್ನು ಸುಭಿಕ್ಷೆ ಮಾಡಬೇಕು ಅಂತೇಳಿ ಒಂದು ಸರ್ಕಾರಕ್ಕೆ ಪರ್ಯಾಯವಾಗಿರ್ತಕ್ಕಂಥ ವ್ಯವಸ್ಥೆಯನ್ನ, ಸರ್ಕಾರದ ಕಣ್ಣು ದೃಷ್ಟಿಗೆ ಬರದೇ ಇರತಕ್ಕಂಥ ವ್ಯಕ್ತಿಗಳನ್ನ ತಾನು ತಲುಪಿ ಸರ್ಕಾರದ ಹಲವು ಸೌಲಭ್ಯಗಳಿಂದ, ತಾಂತ್ರಿಕ ಸಮಸ್ಯೆಗಳಿಂದ ವಂಚಿತವಾಗಿರ್ತಕ್ಕಂಥ ಹಲವಾರು ಕುಟುಂಬಗಳನ್ನು ತಲುಪುವ ಮೂಲಕ ಒಂದು ಬಡ ಜನರನ್ನ ಅಭಿವೃದ್ಧಿ ತರತಕ್ಕಂಥ ಕೆಲಸವನ್ನು ಪೂಜ್ಯರು ಹತ್ತಾರು ಕಾರ್ಯಕ್ರಮಗಳ ಮೂಲಕ ಮಾಡ್ತಾ ಇದ್ದಾರೆ. ಪೂಜ್ಯರ ಆದೇಶ ಪಾಲಕರಷ್ಟೇ ನಾವು, ಪೂಜ್ಯರ ಚಿಂತನೆಗಳನ್ನ ಅನುಷ್ಠಾನ ಮಾಡ್ತಕ್ಕಂಥ ಸಾಮಾನ್ಯ ಕಾರ್ಯಕರ್ತರು ನಾವು. ಪೂಜ್ಯರು ಕೋವಿಡ್ ಸಂದರ್ಭದಲ್ಲಿ ಕೋಟಿ ಕೋಟಿ ರೂಪಾಯಿಯ ಸಹಾಯವನ್ನ ಬೇರೆ ಬೇರೆ ಆಸ್ಪತ್ರೆಗಳಿಗೆ, ಬೇರೆ ಬೇರೆ ಕಾರಣಗಳಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಆಕ್ಸಿಜನ್ ಕೊಟ್ಟರು, ವೆಂಟಿಲೇಟರ್ ಕೊಟ್ಟರು, ಬೇಕಾದಷ್ಟು ಸೌಲಭ್ಯಗಳನ್ನು ಪೂಜ್ಯರು ಎಲ್ಲ ಭಾಗದಲ್ಲಿ ಕೊಟ್ಟರು. ಆವಾಗ ನಮ್ಮ ಮನಸ್ಸಲ್ಲಿ ಒಂದು ಆಲೋಚನೆ ಬಂತು, ಪೂಜ್ಯರು ದೊಡ್ಡ ಪ್ರಮಾಣದಲ್ಲಿ ಸೇವೆ ಮಾಡುವಾಗ ಸಮಾಜಕ್ಕೆ ನಾವೇನಾದ್ರು ಕೊಡಬಹುದು ಸಮಾಜಕ್ಕೆ ಅಂತ ಆಲೋಚನೆ ಬಂದಾವಾಗ ಕಾರ್ಯಕರ್ತರಾಗಿ ನಮ್ಮ ದೃಷ್ಟಿಯಲ್ಲಿ ಬಂದದ್ದು ಏನಂದ್ರೆ, ಪೂಜ್ಯರು ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಕೊಟ್ರೆ ನಾವು ಜಸ್ಟ್ ಒಂದು ಇಡಿಯಷ್ಟಾರು ಈ ಸಮಾಜ ಕೊಡ್ಬೇಕಂತ ಆಲೋಚನೆ ಮಾಡಿ ನಾವೇನ್ ಮಾಡಿದ್ವಿ ಅಂದ್ರೆ, ಅವಾಗ ನಿಮಗೆಲ್ಲ ಗೊತ್ತು, ಕೋವಿಡ್ ಸಂದರ್ಭದಲ್ಲಿ ಹೋಟೆಲ್ಗಳೆಲ್ಲ ಬಂದಾಗ್ಬಿಡ್ತು, ಎಲ್ಲ ವಾಹನಗಳೂ ಇಲ್ಲ, ಸಂಚಾರ ಇಲ್ಲ, ಎಲ್ಲರೂ ಮೂಗಿಗೆ ಬಾಯಿಗೆ ಬಟ್ಟೆ ಕಟ್ಕೊಂಡು ಹೋಗ್ತಕ್ಕಂಥ ಸನ್ನಿವೇಶ. ಆದ್ರೆ ಆಹಾರ ಸಾಮಗ್ರಿಗಳು ಸಾಗಿಸ್ತಕ್ಕಂಥ ಲಾರಿಗಳು ಮಾತ್ರ ಓಡಾಡಬೇಕಿತ್ತು, ಮೂಲ ಸೌಕರ್ಯ ವಸ್ತುವನ್ನು ಸಾಗಣೆ ಮಾಡ್ತಕ್ಕಂಥ ಲಾರಿಗಳು ಹೋಗ್ಬೇಕಿತ್ತು. ಎಷ್ಟೋ ಜನ ಲಾರಿ ಡ್ರೈವರ್ಗಳಿಗೆ ಊಟ ಸಿಗ್ತಾ ಇರಲಿಲ್ಲ, ನಾವು ನೋಡಿದ್ವಿ. ಅದಕ್ಕೆ ನಾವು ಚಿಂತನೆ ಏನ್ ಮಾಡಿದ್ವಿ, ಹೈವೇಲಿ ಹೋಗ್ತಕ್ಕಂಥ ಲಾರಿ ಚಾಲಕರಿಗೆ ಊಟದ ವ್ಯವಸ್ಥೆ ಮಾಡ್ಬೇಕಂತ ತೀರ್ಮಾನ ಮಾಡಿ, ನಮ್ಮ ಹರಿಹರ ತಾಲೂಕಿನಲ್ಲಿ ನಾನು ಕೆಲಸ ಮಾಡುವಾಗ ಅಲ್ಲಿ ಕಾರ್ಯಕರ್ತರೇ ಸ್ವಯಂ ಪ್ರೇರಿತಗೊಂಡು ಎಲ್ಲರೂ ಸ್ವಂತ ಖರ್ಚಿನಲ್ಲಿ 16 ದಿನ ಕನಿಷ್ಠ 100 ಊಟಗಳನ್ನು ನಾವು ಈ ಹೈವೇಲಿ ನಿಂತು ಕೊಡ್ತಾ ಇದ್ವಿ. ಈ ಪ್ರೇರಣೆ ಎಲ್ಲಿಂದ ಬಂತು ಅಂತ ಕೇಳಿದ್ರೆ ಅದು ಪೂಜ್ಯರಿಂದ. ಪೂಜ್ಯರು ಇಷ್ಟು ಕೋಟಿ ಕೋಟಿ ಜನರನ್ನ ತಲುಪುವಾಗ ಒಂದು 10-20 ಜನರನ್ನ ನಾವು ಸೇವೆ ಮಾಡ್ತಕ್ಕಂಥ ಕೆಲಸ ನಮಗ ಸಾಧ್ಯ ಇಲ್ವೇ ಅಂತಕ್ಕಂಥ ಚಿಂತನೆ ನಮಗೆ ಬಂದಾವಾಗ ಈ ಮಾತನ್ನ ನಾನು ಯಾಕೆ ಹೇಳ್ತೀನಿ, ಇದನ್ನ ಯಾಕೆ ನೆನಪು ಮಾಡ್ಕೊಂಡೆ ಅಂದ್ರೆ, ಇವತ್ತು ಕಳೆದ ವರ್ಷ ಕೂಡ ನಮ್ಮ ಕಮಲಾಪುರ ತಾಲೂಕಿನಲ್ಲಿ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ತಾವು ಮಾಡಿದ್ದೀನಿ. ನಂಗೆ ಗೊತ್ತಿರೋ ಹಾಗೆ ನಾನು ಅಲ್ಲಿ ನೋಡಿದ್ದೀನಿ. ಆ ಹೋದ ವರ್ಷ ಕೂಡ ಸುಮಾರು 75 ಜನರದ್ದಂತ ಕಾಣುತ್ತೆ. 75 ಜನರು, 75ನೇ ವರ್ಷಕ್ಕೆ 75 ಜನರ ರಕ್ತದಾನ ಶಿಬಿರವನ್ನು ತಾವು ಮಾಡಿದಿರಿ. ಈ ವರ್ಷ 76ನೇ ಜನ್ಮದಿನ. ಈ ವರ್ಷ ಕೂಡ ಆ ರಕ್ತದಾನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ ನಾವು. ಇಲ್ಲಿ ರಕ್ತದಾನ ಮಾಡ್ತಕ್ಕಂಥದ್ದು ಒಂದು ಕಾಲದಲ್ಲಿ ಬಹಳ ಭಯ ಪಡ್ತಾ ಇದ್ರು. ರಕ್ತದಾನ ಅಂದ್ರೆ ಏನೋ ಹೋಗೇ ಬಿಡ್ತು ರಕ್ತ ಅಂತ ಆಲೋಚನೆ ಮಾಡ್ತಾರೆ. ಆದ್ರೆ ರಕ್ತದಾನ ನಾನು ಸುಮಾರು 6 ತಿಂಗಳ ಹಿಂದೆ ಬರುವಾಗ ಒಂದು ಕೊಟ್ಟು ಬಂದೀನಿ ಇಲ್ಲಿಗೆ.
ಈಗ ಕೊಟ್ರೆ ಇನ್ನೂ ಚೇತರಿಕೆ ಜಾಸ್ತಿ ಆಗತ್ತೆ ಬಿಟ್ರೆ, ಆರೋಗ್ಯ ವೃದ್ಧಿ ಆಗತ್ತೆ ಬಿಟ್ರೆ ಯಾವುದೇ ವೀಕ್ನೆಸ್ ಬರಲ್ಲ, ವೀಕ್ನೆಸ್ ಎಲ್ಲ ಮಾಯ ಆಗತ್ತೆ. ಅದಕ್ಕಾಗಿ ಈ ರಕ್ತದಾನ ಅಂತಕ್ಕಂಥದ್ದು ಏನಂದ್ರೆ ಕೇವಲ ಒಂದು 350 ml ನಾವು ಕೊಟ್ವಿ ಅನ್ನೋದಕ್ಕಿಂತ ಯಾವುದೋ ಪ್ರಾಣ ಹೋಗ್ತಕ್ಕಂಥ ಜೀವ ಉಳಿಸ್ತೀವಿ ಅಂತಕ್ಕಂಥ ಧನ್ಯತೆ ನಮಗೆ ಬರತ್ತೆ. ಆ ಉದ್ದೇಶಕ್ಕೆ ನಾವೆಲ್ಲ ಏನು ಯುವಕರು ಅಂತ ಇದ್ದೀವಿ, ಆರೋಗ್ಯಪೂರ್ಣವಾಗಿರ್ತಕ್ಕಂಥವರೆಲ್ಲ ರಕ್ತದಾನ ಮಾಡ್ತಕ್ಕಂಥ ಕೆಲಸ ನಾವು ಮಾಡಬೇಕು. ಇವತ್ತು ಪೂಜ್ಯರ ಮಾಡ್ತಕ್ಕಂಥ ಕಾರ್ಯಕ್ಕೆ ನಾವು ಒಂದು ಸಣ್ಣ ಸೇವೆಯನ್ನ ಈ ಸಮಾಜ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ರಕ್ತದಾನ ಶಿಬಿರ. ಇವತ್ತು ಅಪಘಾತಗಳ ಸಂಖ್ಯೆ ಸಿಕ್ಕಾಪಟ್ಟೆ ಆಗತ್ತೆ. ಬಹಳ ಸನ್ನಿವೇಶಗಳಲ್ಲಿ ಸಾವಿಗೆ ಕಾರಣ ಯಾವ್ದಂದ್ರೆ ಬ್ಲಡ್ ಇಲ್ಲದೆ ಇರ್ತಕ್ಕಂಥ, ದೇಹದಲ್ಲಿ ಬ್ಲಡ್ಡಿನ ಕೊರತೆಯಿಂದಲೇ ಸಾವುಗಳಾಗ್ತಕ್ಕಂಥದ್ದು. ಬ್ಲಡ್ ಲಾಸ್ ಆಗ್ಲಿಲ್ಲ ಅಂದ್ರೆ ಎಷ್ಟೋ ಜೀವನ ಉಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕಾಗಿ ಇವತ್ತು ನಮ್ಮ ಜಿಮ್ಸ್ನವರು ಒಳ್ಳೆಯ ಯೋಚನೆಯನ್ನು ಮಾಡಿ ಧರ್ಮ ಸಂಸ್ಥೆ ಸಿಬ್ಬಂದಿಗಳೊಟ್ಟಿಗೆ ಇವತ್ತು ರಕ್ತದಾನ ಶಿಬಿರಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ನಾವೆಲ್ಲ ಸ್ವಯಂ ಪ್ರೇರಣೆಯಿಂದ ರಕ್ತದಾನ ಶಿಬಿರ ಮಾಡೋ ಮೂಲಕ ಒಂದು ಜೀವನ ಉಳಿಸ್ತಕ್ಕಂಥ ಕೆಲಸ ನಾವು ಮಾಡೋಣ. ಈ ಸಂದರ್ಭದಲ್ಲಿ ನಮ್ಗೆ ಸಾಕ್ಷಿ ಆಗಿರ್ತಕ್ಕಂಥವ್ರು, ಯಾವತ್ತೂ ಸಂಸ್ಥೆಗೆ ಬೆನ್ನೆಲುಬಾಗಿರ್ತಕ್ಕಂಥವ್ರು, ನಮ್ಮೆಲ್ಲ ಕಾರ್ಯಕರ್ತರಿಗೆ ಶಕ್ತಿಯಾಗಿರ್ತಕ್ಕಂಥವ್ರು, ನಮ್ಮ ಈ ಭಾಗದ ಜನಜಾಗೃತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಅನಿಲ್ ಕುಮಾರ್ ಡಾಂಗೆ ಸರ್ ನಮ್ಮೊಟ್ಟಿಗಿದ್ದಾರೆ. ಅವ್ರನ್ನ ವಿಶೇಷವಾಗಿ ನಾನು ಗೌರವಿಸ್ತಾ ಇದ್ದೇನೆ. ಹಾಗೆ ನಮ್ಮ ಡಗ್ಲಸ್ ಸರ್ ಬರ್ತಾರೆ ಅಂದ್ಕೂಡಲೇ ನಾವು ವೇಟ್ ಮಾಡಿದ್ವಿ ಒಂದು 10-15 ನಿಮಿಷ. ಯಾಕಂದ್ರೆ ಅವ್ರು ಬರ್ತಕ್ಕಂಥದ್ದೇ ನಮ್ಗೆ ಬಹಳ ದೊಡ್ಡ ಶಕ್ತಿ, ಬಹಳಷ್ಟು ಉತ್ತಮ ಅನುಭವ ಇರ್ತಕ್ಕಂಥವ್ರು, ಎಲ್ಲ ವಿಷಯಗಳ ಬಗ್ಗೆ ತಜ್ಞತೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ನಮಗಿರ್ತಕ್ಕಂಥದ್ದು. ನಮ್ಮ ಜಿಲ್ಲಾ ಜನಜಾಗೃತಿ ವೇದಿಕೆಯ ಕೋಶಾಧಿಕಾರಿಯಾಗಿ ಇರ್ತಕ್ಕಂಥವ್ರು ಸದಾನಂದ ಪಿರ್ಲಾ ಸರ್ ಅವ್ರನ್ನ ವಿಶೇಷವಾಗಿ ನಾನು ಗೌರವಿಸ್ತಾ, ಇತ್ತೀಚೆಗೆ ನಮ್ಮೊಂದು ಎಪಿಸೋಡ್ ಮಾಡಿದ್ರು, ನೋಡಿರ್ಬೇಕು ನೀವು ಅಲ್ವಾ? ನಮ್ದು ಕುಡಿತ ಬಿಟ್ಟವ್ರದ್ದು ಒಂದು ಎಪಿಸೋಡ್ ಅದ್ಭುತವಾಗಿ ಅವ್ರು ಮಾಡಿದ್ದಾರೆ. ನಿಜವಾಗ್ಲೂ ಅದ್ಭುತವಾಗಿರ್ತಕ್ಕಂಥ ಕೆಲಸ ಇದು. ಇದು ದೊಡ್ಡ ಸೇವೆ ನಿಜವಾಗ್ಲೂ ಅರ್ಥ ಮಾಡಿಕೊಂಡ್ರೆ. ಹಾಗೆ ನಮ್ಮ ಸೂರ್ಯಕಾಂತ್ ಸರ್ ಅವರ ಸರ್ ಪೂಜ್ಯರಿಗೂ ಅವರ ಸೇವೆ ಗೊತ್ತಾಗಿದೆ ಅಂತ ಒಬ್ಬ ಒಳ್ಳೆ ನಿಷ್ಠಾವಂತ ನಮ್ಮ ಜನಜಾಗೃತಿ ವೇದಿಕೆ ಸದಸ್ಯರು ನಮ್ಮೊಟ್ಟಿಗಿದ್ದಾರೆ. ಅವರು ವಿಶೇಷವಾಗಿ ಗೌರವಿಸಿಕೊಂಡು, ಹಾಗೆ ನಮ್ಮ ಬಂದ ಕೂಡಲೇ ಕೇಳುವಾಗ ನಾವು ರವಿ ಅಣ್ಣ ಬಂದ್ರ ಅಂತ ಕೇಳುದು ನಾನು. ಶ್ರೀಯುತ ರವಿ ನೀಲೂರವರು ನಮ್ಮ ಜನಜಾಗೃತಿ ವೇದಿಕೆ ಸದಸ್ಯರಿದ್ದಾರೆ, ಶ್ರೀಯುತರು ಗುರುತಿಸಿಕೊಂಡು ನಮ್ಮ ಕ್ರಿಯಾಶೀಲ ವ್ಯಕ್ತಿತ್ವವಾದ ನಮ್ಮ ಕಲ್ಲನಗೌಡರು ಯೋಜನಾಧಿಕಾರಿಗಳಿದ್ದಾರೆ. ಹಾಗೆ ನಮ್ಮ ಕೌನ್ಸಿಲರ್ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸರ್ ಇದ್ದಾರೆ. ನಮ್ಮ ಬ್ಲಡ್ ಬ್ಯಾಂಕಿನ ಎಲ್ಲ ಪ್ರತಿನಿಧಿಗಳಿದ್ದೀರಿ, ನಮ್ಮ ಯೋಜನೆ ಎಲ್ಲ ಹಿರಿಕಿರಿಯ ಸಹೋದರ ಸಹೋದರಿಯರು ನೀವಿದ್ದೀರಿ. ಎಲ್ಲರಿಗೂ ನಾನು ಪೂಜ್ಯರ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸೋದ್ರೊಟ್ಟಿಗೆ ನಾವೊಂದು ಸಂಕಲ್ಪ ಮಾಡೋಣ. ಭಗವಂತ ಮಂಜುನಾಥ ಸ್ವಾಮಿಯಲ್ಲಿ, ಅಣ್ಣಪ್ಪ ಸ್ವಾಮಿಯಲ್ಲಿ, ಶರಣಬಸವೇಶ್ವರರಲ್ಲಿ, ಎಲ್ಲ ದೈವ ದೇವರುಗಳಲ್ಲಿ ಈ ಸಮಾಜಕ್ಕೆ ತಮ್ಮ ಇಡೀ ಜೀವನ ಅರ್ಪಿಸಿಕೊಂಡಿರ್ತಕ್ಕಂಥ ಪೂಜ್ಯರ 100ನೇ ಹುಟ್ಟುಹಬ್ಬ ಆಚರಿಸ್ತಕ್ಕಂಥ ಸೌಭಾಗ್ಯ ನಮ್ಮ ಪಾಲಿಗೆ ಕೂಡಿ ಬರಲಿ ಅಂತಕ್ಕಂಥ ಒಂದು ಸಂಕಲ್ಪವನ್ನು ನಾವೆಲ್ಲ ಮನಸ್ಸಿನಿಂದ ಮಾಡಿಕೊಂಡು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪೀಠಾಧಿಪತಿಯಾದಂಥ ನಮ್ಮ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದದಿಂದ ಮತ್ತು ಅವರ ಧರ್ಮಪತ್ನಿಯಾದಂಥ ಹೇಮಾವತಿ ಮೇಡಮ್ ಅವರ ಆಶೀರ್ವಾದದಿಂದ ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ನಮ್ಮ ಕಮಲಾಪುರ ತಾಲೂಕಿನ ಆಫೀಸಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುಮಾರು ಅಪ್ಪಾಜಿಯವರ 76ನೇ ಒಂದು ಹುಟ್ಟುಹಬ್ಬದ ಅಂಗವಾಗಿ ನಾವು ಇಲ್ಲಿ ಅವರ ಒಂದು ಎಲ್ಲ ಜನರನ್ನು ನಾವು ತೆಗೆದುಕೊಂಡು ಈ ಒಂದು ಜನಜಾಗೃತಿ ವೇದಿಕೆಯ ಮುಖಾಂತರ ಆಗಲಿ ಮತ್ತು ಈ ಒಂದು ನಮ್ಮ ಜಿಲ್ಲಾ ನಿರ್ದೇಶಕರಂತ ನಮ್ಮ ಗಣಪತಿ ಸರ್ ಅವರ ಒಂದು ಅಪ್ಪಣೆ ಮೇರೆಗೆ ಮತ್ತು ಇರ್ತಕ್ಕಂಥ ನಮ್ಮ ಕಲಬುರಗಿ ತಾಲೂಕಿನ ಎಲ್ಲ ಒಂದು ನಮ್ಮ PO sir ಅವರಲ್ಲಿ ಮತ್ತು ಸಿಬ್ಬಂದಿಗಳ ಒಂದು ನೇತೃತ್ವದಲ್ಲಿ ಇವತ್ತು ನಾವು ಕಮಲಾಪುರ ತಾಲೂಕಿನ ಒಂದು ಆಫೀಸಿನಲ್ಲಿ ನಮ್ಮ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದದಿಂದ 76ನೇ ಒಂದು ಹುಟ್ಟುಹಬ್ಬದವಾಗಿ ನಾವು ರಕ್ತ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷ ಹೋದ ವರ್ಷವೂ ಕೂಡ ನಾವು ಸುಮಾರು 78 ಜನ ಕೂಡ ಒಂದು ರಕ್ತದ ದಾನಿಗಳಾಗಿ ಬಂದು ದಾನವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ಸಾರಿ ಕೂಡ ಸುಮಾರು ಎಲ್ಲ ನಾವು ಜನರನ್ನು ಕೂಡಿಕೊಂಡು ಒಂದು ಒಳ್ಳೆಯ ರೀತಿಯಾಗಿ ಈ ದೇಶಕ್ಕೆ ಒಂದು ಒಳ್ಳೆಯ ಮಾದರಿ ಕೊಡುವಂಥ ಮಹಾನ್ ವ್ಯಕ್ತಿ ಯಾರಾದ್ರಪ್ಪ ಅಂದ್ರೆ ನಮ್ಮ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅಂತ ಹೇಳುವ ಮುಖಾಂತರ ಇವತ್ತು ನಾವೆಲ್ಲರೂ ಕೂಡಿಕೊಂಡು ರಕ್ತದಾನದ ಒಂದು ಶಿಬಿರವನ್ನು ಮಾಡ್ತಿದ್ದೇವೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯರ ಅಮ್ಮನವರ ಆಶೀರ್ವಾದವನ್ನು ಬೇಡಿಕೊಂಡು, ತಮಗೆಲ್ಲ ಗೊತ್ತಿರೋ ಹಾಗೆ ಈ ನಾಡಿನ ಉದ್ಧಾರಕ್ಕಾಗಿ, ಈ ಸಮಾಜದ ಉದ್ಧಾರಕ್ಕಾಗಿ ಇಡೀ ತಮ್ಮ ಆಯುಷನ್ನು ಮುಡುಪಾಗಿಟ್ಟು ಸಂಸಾರಿಯಾಗಿದ್ದು ಸಂತರಂತೆ ಬದುಕ್ತಕ್ಕಂಥ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ 76ನೇ ಜನ್ಮದಿನ ಇವತ್ತು ನಡೀತಾ ಇದೆ. ಪೂಜ್ಯರು ಲಕ್ಷೋಪಲಕ್ಷ ಕುಟುಂಬಗಳಿಗೆ ಬೆಳಕೊಟ್ಟಂಥ ಮಹಾನ್ ಚೇತನ. ಅವರ ಹುಟ್ಟಿದ ದಿನ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕರ್ತರು ಹಾಗೂ ಜನಜಾಗೃತಿ ವೇದಿಕೆಯವರು ಒಂದು ಆಲೋಚನೆಯನ್ನು ಮಾಡಿ ರಕ್ತದಾನ ಮಾಡೋ ಮೂಲಕ ಒಂದು ಜೀವನ ಉಳಿಸ್ತಕ್ಕಂಥ ಪುಣ್ಯದ ಕೆಲಸವನ್ನು ಈ ಪೂಜ್ಯರ ಜನ್ಮದಿನದಂದು ನಾವು ಮಾಡ್ತಾ ಇದ್ದೇವೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಸಮಾಜಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಸಹಕಾರ ಕೊಡ್ತಕ್ಕಂಥ ಕೆಲಸವನ್ನು ಪೂಜ್ಯರು ಮಾಡ್ತಾ ಇದ್ದಾರೆ. ಅವರು ಅಷ್ಟು ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡುವಾಗ ಒಂದು ಸಣ್ಣ ಪ್ರಮಾಣದ ಸೇವೆಯಲ್ಲಿ ಸಮಾಜಕ್ಕೆ ನಮ್ಮ ಋಣ ತೀರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅನ್ನೋ ದಿಶೆಯಲ್ಲಿ ಈ ರಕ್ತದಾನ ಶಿಬಿರವನ್ನು ನಮ್ಮ ಜಿಮ್ಸ್ ಒಟ್ಟಿಗೆ ನಾವು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಪೂಜ್ಯರಿಗೆ ಜನ್ಮದಿನದ ಶುಭಾಶಯವನ್ನು ಕೋರ್ತಾ ಈ ಕಾರ್ಯಕ್ರಮದ ಯಶಸ್ಸಿಗೆ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ.